ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ನರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ ಅವರು.
ನಮಸ್ಕಾರ ಸರ್.
ಈಗ ಇಂದು ನಾವು ಪ್ರಮುಖವಾಗಿ ಈ ಬೆನ್ನು ನೋವು ಯಾಕೆ ಬರುತ್ತೆ, ಇದಕ್ಕೆ ಏನೇನು ಚಿಕಿತ್ಸೆಗಳಿವೆ, ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನು ತಗೋಬೇಕಾಗತ್ತೆ, ಅದೇ ರೀತಿ ಕೆಲವು ಸಲ ಅವಶ್ಯಕತೆ ಬಿದ್ದಾಗ ಸರ್ಜರಿ ಆದ ನಂತರ ಹೇಗೆ ಆ ಸರ್ಜರಿ ಎಷ್ಟು ಪರಿಪೂರ್ಣವಾಗಿ ಆಗಿರ್ತದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾಹಿತಿ ಕೊಡಬೇಕಾಗಿದೆ ನಮ್ಮ ಕೇಳುಗರಿಗೆ. ಸರ್, ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅವರೇ, ನಮಗೆ ಮೊದಲಿಗೆ ಅಥವಾ ಈ ಬೆನ್ನಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೆನ್ನು ಮೂಳೆ ಇದರ ಪ್ರಾಮುಖ್ಯತೆ ಎಷ್ಟು ಇದೆ ಅಂತ ಅನ್ನೋದು ತಿಳಿಸಿ ಸರ್.
ಆಯಿತು ಆಯ್ತು ಸರ್. ಸೊ ನಾನು ಒಬ್ಬ ನ್ಯೂರೋ ಸರ್ಜನು, ಬೆನ್ನಿಗೂ ಆಮೇಲೆ ಮೆದುಳಿಗೂ ಸಂಬಂಧಪಟ್ಟು ಆಪ್ರೇಟ್ ಮಾಡೋ ಡಾಕ್ಟರು.
ಹ್ಞೂ
ಆಯಿತಾ. ಈಗ ನಮ್ಮ ಕಡೆಯಿಂದ ತುಂಬ ಜನಗಳು ನಾವು ಬೆನ್ನಿಗೆ ಸಂಬಂಧಪಟ್ಟು ಬೆನ್ನು ನೋವು, ಕತ್ತು ನೋವು ಅಂತ ಬೇಕಾಗಷ್ಟು ಜನ ಒ ಪಿ ಡಿ ಮುಖಾಂತರನೇ ಬರ್ತಿರ್ತಾರೆ. ಅವರು ಎಲ್ಲರಿಗೂ ಎಮ್ ಆರ್ I ಸ್ಕ್ಯಾನ್ಲು ಇದೆಲ್ಲನೂ ಬೇಕಾಗಿರೋದಿಲ್ಲ. ಸೊ ನಮಗೂ ಬೆನ್ನು ಏನು ಮಾಡುತ್ತೆ ನಮ್ಮ ದೇಹದಲ್ಲಿ, ಅದು ನಮ್ಮ ಮೆದುಳು ಆಮೇಲೆ ಮಿಕ್ಕಿದ ದೇಹನೂ ನಿಯಂತ್ರಣ ಮಾಡುತ್ತೆ.
ಹ್ಞೂ ಹ್ಞೂ ನಿಯಂತ್ರಣ ಮಾಡುತ್ತೆ, ಓಕೆ,
ಸೊ ಮೆದುಳಿಂದ ಬರೋ ಇನ್ಫಾರ್ಮೇಷನು ಬೆನ್ನಿಂದ ಹೋಗ್ಬಿಟ್ಟು ನಮ್ಮ ದೇಹಕ್ಕೂ ಕಂಟ್ರೋಲ್ ಮಾಡುತ್ತೆ. ಸೊ ಈಗ ಆ ಮೆದುಳಲ್ಲಿ ಆ ಪ್ರಾಸೆಸ್ ಆಗೋ ಇನ್ಫಾರ್ಮೇಷನೇ ಆಗಲಿ ಅದೆಲ್ಲನೂ ಬೆನ್ನಿಂದ ಹೋಗ್ಬಿಟ್ಟು ಆಮೇಲೆ ನಮ್ಮ ಕೈ ಮೂಮೆಂಟ್ಸನು, ಆಮೇಲೆ ಕಾಲು ಮೂಮೆಂಟ್ಸು, ಆಮೇಲೆ you urine control, motion control ಎಲ್ಲನೂ ನಮ್ಮ ಬೆನ್ನಿಂದ ಆಗ್ತಾ ಇರುತ್ತೆ. ಸೊ ಬೆನ್ನು ಸುತ್ತೂತ ನಮ್ಮ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗಬಾರದು ಅಂತ ಬೇಕಾಗಷ್ಟು ಸ್ಟ್ರಕ್ಚರ್ಸ್ ಎಲ್ಲ ಇರುತ್ತೆ. ಅದು ಸ್ಕಿನ್ನಿಂದ ಮೊದಲಾಗಿ ಫ್ಯಾಟ್ ಇರುತ್ತೆ, ಆಮೇಲೆ ಮಸಿಲ್ಸ್ ಎಲ್ಲ ಇರುತ್ತೆ, ಲಿಗಮೆಂಟ್ಸ್ ಎಲ್ಲ ಇರುತ್ತೆ, ಆಮೇಲೆ ಬೆನ್ನು ಸುತ್ತು ಸ್ಪೈನಲ್ ಕಾರ್ಡ್ ಸುತ್ತೂತ ಮೂಲೆನೂ ಇರುತ್ತೆ. ಇದೆಲ್ಲಾನು ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗಬಾರದು ಅಂತ ಇದಕ್ಕೆಲ್ಲ ಪ್ರೊಟೆಕ್ಷನ್ ಇರುತ್ತೆ.
ಇರುತ್ತೆ. ಅಂದರೆ ಒಟ್ಟಾರೆ ಮನುಷ್ಯನಿಗೆ ಅವನು ನೇರವಾಗಿ ಕುಳಿತಾಗಲಿ ನಿಂತ್ಕೊಂಡಾಗಲಿ ಬೆನ್ನು ಮೂಳೆನೇ ಬಹಳ ಪ್ರಮುಖ.
ಹೌದು
ಹೇಗೆ ಕೂತ್ಕೊಳ್ತಾರೆ, ಹೇಗೆ ನಿಂತ್ಕೊಳ್ತಾರೆ, ಹೇಗೆ ನಡೀತಾರೆ ಎಲ್ಲವೂ ಕೂಡ ತಾವು ಹೇಳಿದ ಹಾಗೆ ಮೆದುಳು ಹೇಗೆ ಹೇಗೆ ಆಜ್ಞೆ ಕೊಡುತ್ತೆ ಅದರ ತಕ್ಕಂಗೆ ಬೆನ್ನು ಮೂಳೆ ಅದರ ತಕ್ಕಂಗೆನೇ ಪ್ರತಿಕ್ರಿಯೆ ಕೊಟ್ಟು ಸರಿಯಾಗಿರುತ್ತೆ.
ಹೌದು
ನಮ್ಮ ಆ ದೇಹ ಆರೋಗ್ಯಕ್ಕೆ ಬೆನ್ನು ಮೂಳೆ ಬಹಳ ಪ್ರಮುಖ ಅಂತಂಥೇಳಿ.
ಹೌದು.
ಇಂಥ ಒಂದು ಬೆನ್ನು ಮೂಳೆಗೆ ಏನು ಸಮಸ್ಯೆ ಬರುತ್ತೆ ಸರ್? ಸಾಮಾನ್ಯವಾಗಿ ಮೊದಲು ಮೊದಲಿಗೆ ನಾವು ಏನು ಅಂದ್ಕೊಳ್ತೀವಿ, ಅದು ಏನು ಏನೂ ಆಗಲ್ಲ ಅಂತಂಥೇಳಿ ಸ್ಟ್ರೇಟ್ ಇರ್ತೀವಿ ನಾವು, ಸೀದಾ ಇರ್ತೀವಿ ಅಂಥೇಳಿ. ಆದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಹೋದಂಗೆ ಹೋದಂಗೆ ಅವರು ಬಾಗ್ಬಿಡ್ತಾರೆ. ವಯಸ್ಸಲ್ಲಿದ್ದಾಗೂ ಕೂಡ ನೂರಾ ಒಂದು ಸಮಸ್ಯೆಗಳಿವೆ ನಮಗೆ. ಬೆನ್ನು ನೋವು ಬಂತು, ಬೆನ್ನು ನೋವು, ವಿಶೇಷವಾಗಿ ಹೆಣ್ಮಕ್ಳಿಗಂತೂ ಸಾಕಷ್ಟು ಸಮಸ್ಯೆ.
ಸೊ ಈಗ ನಾವು ಅಂದರೆ ಎಲ್ಲರೂ ಏನು ಅನ್ಕೊತಾರೋ, ನಾವೆಲ್ಲ ದಿನಾ ಕೆಲಸ ಮಾಡ್ಕೊತಾ ಇದ್ದೀವಿ, ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಂತ. ಬಟ್ ಅದು ನಮ್ಮ ಬೆನ್ನಿಗೆ ಸಾಕಾಗಲ್ಲ.
ಹ್ಞೂ
ಬೆನ್ನಿಗೆ ಸಂಬಂಧಪಟ್ಟು ದಿನ ಪ್ರತಿಯೊಬ್ಬರು ಎಕ್ಸಸೈಸಸ್ ಮಾಡ್ಕೋಬೇಕು, ವ್ಯಾಯಾಮ ಮಾಡಬೇಕು.
ಮಾಡಬೇಕು, ಸರಿ. ಹ್ಞೂ ಹ್ಞೂ
ಸೊ ಇಲ್ಲದೇ ಇರುವಾಗ ಏನಾಗತ್ತೆ ಅಂದರೆ ನಮ್ಮ ಬೆನ್ನು ಸುತ್ತೂತ ಇರೋ ಮಾಂಸಖಂಡೆ ಮಸಿಲ್ ಅಟ್ಯಾಚ್ಮೆಂಟ್ಸ್ ಎಲ್ಲನೂ ತುಂಬ ಲೂಸ್ ಆಗಿಬಿಡತ್ತೆ.
ಹ್ಞೂ
ಅದಾದಮೇಲೆ ಬೆನ್ನುಕು ಸಪೋರ್ಟ್ಸ್ ಕಮ್ಮಿ ಆಗಿಬಿಡತ್ತೆ. ಆವಾಗ ಬೆನ್ನೋವು ಆಮೇಲೆ ಕತ್ತು ನೋವು ತುಂಬ ಜನ ಶುರು ಆಗಿಬಿಡತ್ತೆ. ಸೊ ನಮ್ಮ ಸೊಸೈಟಿದಲ್ಲಿ ಹಂಡ್ರೆಡ್ ಪೇಷಂಟ್ಸ್ ತಗೊಂಡ್ರೆ ಅದರಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮಗೂ ಎಲ್ಲರಿಗೂ ಬೆನ್ನೋವು ಕತ್ತು ನೋವು ಅವ್ರ ಜೀವನದಲ್ಲಿ ಯಾವಾಗಲೂ ಒಂದಿನ ಬಂದೇ ಬರುತ್ತೆ. ಸೊ ಅದೆಲ್ಲ ಬರಬಾರದು, ಕಮ್ಮಿ ಮಾಡಿಸ್ಕೋಬೇಕು ಅಂದರೆ ಪ್ರತಿದಿನಾನು ವ್ಯಾಯಾಮ ಮಾಡ್ಕೋಬೇಕು.
ಈಗ ಸಮಸ್ಯೆ ಅಂತ ಅನ್ನೋದು ಏನೋ ಒಂಥರ ಇದ್ಕಿದ್ದಂಗೆ ಬೆನ್ನು ನೋವು ಅಂತ ಶುರು ಆಗ್ಬಿಡುತ್ತೆ. ಯಾಕೆ ಸರ್ ಬೆನ್ನು ನೋವು ಸಮಸ್ಯೆ ಬರುತ್ತೆ?
ಓಕೆ, ಅದು ಬೆನ್ನೋವು ಅಂದರೆ ಯಾಕೆ ಬರ್ಬೋದು?
ಹಾಂ
ಒಂದು, ನಾವು ವರ್ಕ್ ಫ್ರಮ್ ಹೋಮ್ ಬಂದಾಗಿಂದ ಇನ್ನೂ ಬೇಕಾಗಷ್ಟು ಅಂದರೆ ಈಗ ಚಿಕ್ಕ ವಯಸ್ಸಲ್ಲಿನೂ ಸುಮಾರು ಜನ ಬರ್ತಿದ್ದಾರೆ ಬೆನ್ನೋವು ಬೆನ್ನೋವು ಅಂತ.
ಹಾಂ ಹಾಂ ಹ್ಞೂ ನೋಡಿ.
ಯಾಕೆ ಬರುತ್ತೆ ಅಂದರೆ ಅವರೆಲ್ಲನೂ ಸೋಫಾ ಮೇಲೆ ಕೂತ್ಕೊಂಡು, ಇಲ್ಲ ಅಂದರೆ ಮಂಚದ ಮೇಲೆ ಮಲ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಅದು ಲ್ಯಾಪ್ಟಾಪ್ ಮಾತ್ರ ಅವರು ಹೈಟ್ ಸಾಕಾಗಷ್ಟು ಹೈಟಲ್ಲಿ ಇಟ್ಕೊಳಲ್ಲ, ಕತ್ತು ಹಿಂಗೆ ಮುಂದೆ ಬಗ್ಸ್ಬಿಟ್ಟು ನೋಡಿ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಮಂಚದ ಮೇಲೆ ಮಲ್ಕೊಂಡು ಮೊಬೈಲ್ ನೋಡೋದು. ಮೆಟ್ರೋದಲ್ಲಿ ಈಗ ನಾನು ಇವತ್ತು ಮೆಟ್ರೋದಲ್ಲಿ ಬರ್ತಿದ್ದೆ, ಆ ಎಲ್ಲರೂ ಆಲ್ಮೋಸ್ಟ್ ಮೆಟ್ರೋದಲ್ಲಿರೋ ಎಲ್ಲರೂ ಮೊಬೈಲ್ ಇಟ್ಕೊಂಡು ಕತ್ತು ಬಗ್ಸ್ಕೊಂಡು ಹಂಗೇ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಬೆನ್ನು ಗ್ರಾವಿಟಿ ಡಿಪೆಂಡೆಂಟ್, ಗ್ರಾವಿಟಿಯಿಂದ ಇನ್ನೂ ತಲಾ ಭಾರ ಆಗಿಬಿಡತ್ತೆ.
ಹ್ಞೂ
ಅದರಿಂದ ಕತ್ತಿಂದ ಕತ್ತಲ್ಲಿರೋ ಮಾಂಸಖಂಡ ಮಸಿಲ್ಸ್ ಎಲ್ಲಾನು ಸ್ಟ್ರೆಚ್ ಆಗಿಬಿಡತ್ತೆ, ಅದರಿಂದ ಕತ್ತು ನೋವು ಬರುತ್ತೆ.
ಹ್ಞೂ ಅದೇ ಈಗ ನಾವು ಭಾಳ ಸಲ ಮಾತಾಡ್ತೀವಿ ನೋಡಿ, ತಲೆ ತಗ್ಗಿಸಿ ಮೊಬೈಲ್ ನೋಡಿದರೆ ನೀನು ಜೀವನ ಪರ್ಯಂತ ತಲೆ ತಗ್ಸಿಯೇ ಇರಬೇಕಾಗತ್ತೆ ಅಂತೇಳಿ.
ಹೌದೌದು ಹೌದು ಸರ್, ನಿಜ
ಆದರೆ ತಲೆ ತಗ್ಗಿಸಿ ಪುಸ್ತಕ ಓದಿದರೆ, ಜ್ಞಾನ ಪಡ್ಕೊಂಡ್ರೆ, ಇನ್ನಿತರ ಸಾಕಷ್ಟು ಜ್ಞಾನ ಪಡ್ಕೊಂಡ್ರೆ ಅವನು ತಲೆ ಎತ್ತಿ ತಿರುಗಾಡ್ಬೋದು ಅಂತಂತ ಹೇಳ್ತಾರೆ. ಅಂದರೆ ಇವತ್ತು ತಾವು ಗಮನಿಸಿದಂಗೆ ಮೆಟ್ರೋದಲ್ಲಿ ಆಗಲಿ ಅಥವಾ ಬೇರೆ ಎಲ್ಲೇ ಆಗಲಿ, ಯಾವುದೇ ಒಂದು ಸಭೆ ಸಮಾರಂಭಕ್ಕೆ ಹೋಗಲಿ, ಜನ ಎಲ್ಲ ಎಲ್ಲೋ ಒಂದು ಕಡೆ ಒಂದಿಷ್ಟು ಕೂತ್ಕೊಳ್ಳೋಕೆ ಜಾಗ ಸಿಕ್ಕರೆ, ನಿಂತ್ಕೊಳ್ಳೋಕೆ ಜಾಗ ಸಿಕ್ಕರೆ ಗೋಣಿ ಕೆಳಗೆ ಮಾಡ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ.
ನಿಜ
ಅದು ಬೆನ್ನು ಮೂಳೆ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹಾಂ ಹೌದು
ಹ್ಞೂ ಹ್ಞೂ ನರಗಳ ವಿಷಯವಾಗಿ ನಾವು ಮಾತಾಡೋದಾದರೆ ತಾವು ನರರೋಗ ತಜ್ಞರು ಹೌದು. ಈ ನರ ಅಂತನ್ನೋದು ಅದು ಹಿಗ್ಗುತ್ತೆ, ಕುಗ್ಗುತ್ತೆ, ಅಡ್ಜಸ್ಟ್ ಇರುತ್ತೆ, ನಮಗೇನೂ ಆಗಲ್ಲ ಅಂತಂತ ಹೇಳಿ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದರಲ್ಲಿ ಕೆಲವು ಸಮಸ್ಯೆಗಳಾಗ್ಬಿಡ್ತವೆ.
ಹೌದು.
ಏನು ಸಮಸ್ಯೆ ಆಗುತ್ತೆ ಸರ್? ನರದ ಸಮಸ್ಯೆ ಏನಾಗುತ್ತೆ ಅವಾಗ?
ಓಕೆ, ಈಗ ಸ್ಪೈನಲ್ ಕಾರ್ಡ್ ಸುತ್ತ ಮೂಲೆ ಇರುತ್ತೆ, ಒಂದು ಮೂಲೆ ಮೇಲೆ ಒಂದು ಕೂತ್ಕೊಂಡಿರತ್ತೆ.
ಹ್ಞೂ
ಆ ಎರಡು ಮೂಲೆ ಮಧ್ಯ ಒಂದು ಜೆಲ್ ಇರುತ್ತೆ ನಮಗೂ, ಅದನ್ನು ಡಿಸ್ಕ್ ಅಂತ ಹೇಳ್ತೀವಿ ನಾವು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ.
ಹಾಂ ಹಾಂ ಓಕೆ.
ಈಗ ಎಲ್ಲರಿಗೂ ಪ್ರಾಬ್ಲಮ್ ಬರೋದು, ಮೆಜಾರಿಟಿ ಆಫ್ the ಪೇಷಂಟ್ಸ್ಗೂ ರೋಗಿಗಳಿಗೂ ಪ್ರಾಬ್ಲಮ್ ಬರೋದು ಅದು ಡಿಸ್ಕ್ ಸೌದೋಗ್ಬಿಟ್ಟು ಇದು ಎಕ್ಸ್ ವ್ಯಾಯಾಮ ಮಾಡದೇ ಇರುವಾಗ ತುಂಬ ಜಾಸ್ತಿ ಅದು ಬೇಗ ಸೌದೋಗ್ಬಿಟ್ಟು ಅದು ಒಂದಿನ ಅವರು ಏನಾದರೂ ಭಾರ ಎತ್ತೋದು, ಸಡನ್ನಾಗಿ ಬಗ್ಬಿಟ್ಟು ಏನಾದರೂ ಕೆಳಗಿಂದ ಭಾರ ಎತ್ತೋದು, ಇದೆಲ್ಲ ಏನಾದರೂ ಮಾಡಿದಾಗ ಆ ಡಿಸ್ಕ್ ಸೌದೋಗಿರೋ ಡಿಸ್ಕು ಆಚೆ ಬರೋದು ಶುರು ಆಗಿಬಿಡುತ್ತೆ.
ಹಾಂ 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 ಹ್ಞೂ ಹ್ಞೂ
ಆವಾಗ ಅವ್ರಿಗೂ ಬೆನ್ನೋವು ಆಮೇಲೆ ಇದು ಕಾಲು ನೋವು ತುಂಬ ಜಾಸ್ತಿ ಇರುತ್ತೆ. ಅದೊಂದು ಸ್ಲಿಪ್ ಡಿಸ್ಕ್ ಅಂತ.
ಅಂದರೆ ಜೆಲ್ ಕಡಿಮೆ ಆದಾಗ ಹಂಗಾಗತ್ತಾ?
ಹಾಂ, ಜೆಲ್ ಕಮ್ಮಿ ಆಗತ್ತೆ ಫಸ್ಟು.
ಹಾಂ
ಅದಾದಮೇಲೆ ಅದು ಭಾರ ಗೀರ ಏನಾದರೂ ಎತ್ತೋದು, ಸಡನ್ನಾಗಿ ಹೋಗ್ಬಿಟ್ಟು ಜಿಮ್ಮಲ್ಲಿ ಏನಾದರೂ ವೆಯ್ಟ್ಸ್ ಏನಾದರೂ ಎತ್ಬಿಟ್ರೆ ಆವಾಗ ಸೌದೋಗಿರೋ ಡಿಸ್ಕು ನಾರ್ಮಲ್ ಡಿಸ್ಕ್ ಥರ ಕೆಲಸ ಮಾಡಲ್ಲ.
ಹ್ಞೂ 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 ಸರ್, ಜೆಲ್ ಯಾಕೆ ಕಡಿಮೆ ಆಗುತ್ತೆ?
ಅದು ಅಂದರೆ ಎಕ್ಸಸೈಸಸ್ ಕಮ್ಮಿ ಇದ್ದಾಗ
ಕಮ್ಮಿ ಇದ್ದಾಗ.
ನಾವು ಏನೋ ಅಂದ್ಕೊಂಡ್ಬಿಟ್ಟಿರ್ತೀವಿ, ಏನೂ ಆಗಲ್ಲ ಆರಾಮಾಗಿರ್ತೀವಿ ಅಂತ ಹೇಳಿ. ಆದರೆ ಮಾಡೋ ಕೆಲಸವನ್ನು ಅದರ ವಿಧಾನದಲ್ಲಿ ಬರೀ ಮಾಡಬೇಕು, ಹೆಂಗೆ ಬೇಕಂಗೆ ಮಾಡೋಂಗಿಲ್ಲ. ಕೂತ್ಕೊಳ್ಳೋ ವಿಧಾನದಲ್ಲಿ ಕೂತ್ಕೊಳ್ಬೇಕು.
ಹೌದು
ಮೊಬೈಲ್ ನೋಡ್ತೀವ ಅದ ಅಥವಾ ಪುಸ್ತಕ ಓದ್ತೀವ ಅಥವಾ ಕೆಲಸಗಳಲ್ಲಿ ನಿರತರಾಗಿರ್ತೀವ, ಹೇಗೆ ಯಾವ ಕೆಲಸವನ್ನು ಹೇಗೆ ಮಾಡಬೇಕು ಹಾಗೆ ಮಾಡಬೇಕು.
ಹೌದು,
ಏ ಅದೇನಿಲ್ಲ ಒಟ್ಟಾರೆ ನಾವು ಮಾಡಿದ್ರೆ ಆಯ್ತಲ್ಲ ಅಂತ ಅಂತ ಹೇಳ್ತಾರೆ ಕೆಲವೊಬ್ಬರು. ಅದು ತಪ್ಪು.
ಕರೆಕ್ಟ್.
ಕ್ರಮಬದ್ಧವಾಗಿ ಮನುಷ್ಯ ಹೇಗೆ ಕೂತ್ಕೋಬೇಕು ಹಾಗೆ ಕೂತ್ಕೋಬೇಕು ಆಗತ್ತೆ.
ಈಗ ಎಪ್ಪತ್ತು ವರ್ಷ ಆದಮೇಲೆ ಚೆನ್ನಾಗಿರಬೇಕು ಅಂದರೆ ನಲ್ವತ್ತು ವರ್ಷದಲ್ಲಿ ನಾವು ಎಕ್ಸಸೈಸು ವ್ಯಾಯಾಮ ಮಾಡಬೇಕು.
ಹಾಂ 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 ಹ್ಞೂ
ಆವ ಆವಾಗ ನಾವು ಹೆಂಗೆ ಕೂತ್ಕೋಬೇಕೋ ಹಾಗೆ ಕೂತ್ಕೊಂಡು ಕೆಲಸ ಮಾಡಬೇಕು.
ಹಾಂ ಹಾಂ ಸರ್, ಈಗ ಈ ಕುತ್ತಿಗೆಗೆ ಸುತ್ತ ಬೆಲ್ಟ್ ಹಾಕಿರ್ತಾರೆ, ಅದು ಮತ್ತು ಬೆನ್ನಿಗೆ ಸಂಬಂಧ ಇದೆಯಾ?
ಕುತ್ತಿಗೆ ಪಟ್ಟಿ ಕೊಡೋದು, ಅದು ಕುತ್ತಿಗೆಯಲ್ಲಿ ಏನಾದರೂ ಡಿಸ್ ಸ್ಲಿಪ್ ಡಿಸ್ಕ್ ಏನಾದರೂ ಆಗಿ ಅವ್ರು ಇನ್ನೂ ಸರ್ಜರಿ ತನಕ ಬಂದಿಲ್ಲ, ಆ ಥರ ಸಿಚುವೇಷನಲ್ಲಿ ಕತ್ತು ನೋವು ತುಂಬ ಜಾಸ್ತಿ ಇದ್ದಾಗ ಒಂದೆರಡು ವಾರದಿಂದ ಮೂರು ವಾರ ತನಕ ಯೂಸ್ ಮಾಡ್ಬೋದು.
ಹ್ಞೂ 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 ಮಾಡ್ಬೋದು,
ಆಮೇಲೆ ಎಕ್ಸಸೈಸಸ್ ಮಾಡಿಕೊಂಡು ಅದು ಸರಿ ಮಾಡ್ಕೋಬೇಕು.
ಸರಿ ಮಾಡ್ಕೋಬೋದು. ಅದು ಬೆನ್ನು ಮೂಳೆಗೂ ಮತ್ತು ಅದಕ್ಕೇನು ಸಂಬಂಧ ಇಲ್ವಾ?
ಕನೆಕ್ಷನ್ ಇರುತ್ತೆ, ಮೇಲೆಯಿಂದ ಕೆಳಗೆ ತನಕ ನಮ್ಮ ಸ್ಪೈನಲ್ ಕಾರ್ಡ್ ಇದ್ದೇ ಇರುತ್ತೆ.
ಇದೆ. ಹಾಂ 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 ಈ ರೀತಿಯಾದಂತಹ ಒಂದು ಸಮಸ್ಯೆ ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತ ಅಂದಿರ್ತೀವಿ ನಾವು. ಈಗ ತಾವು ಹೇಳಿದ್ರಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಸೃಷ್ಟಿಯಾಗತ್ತೆ ಅಂಥೇಳಿ. ಈ ಇದರ ರಕ್ಷಣೆ ಮಾಡ್ಬೇಕು ಫಸ್ಟ್ ನಾವು. ಈ ಇರದ್ ಇದ್ದಂತಹ ಒಂದು ಬೆನ್ನು ಮೂಳೆ ಅದರ ರಕ್ಷಣೆ ತುಂಬ ಇಂಪಾರ್ಟೆಂಟು. ಎಲ್ಲೋ ಒಂದು ಕಡೆ ಏನೋ ಆಗ್ಬಿಡ್ಬೋದು, ಎಲ್ಲಿಂದೋನೋ ಬಿದ್ದು ಬಿಡ್ಬೋದು. ವೆಹಿಕಲ್ ನಡೆಸ್ತಾ ಇರ್ತೀವಿ, ಕೂತ್ಕೊಳ್ಳೋ ರೀತಿಯಲ್ಲಿ ಕೂಡ ಏನೇನೋ ಸಮಸ್ಯೆ, ಯಾವ ರೀತಿ ರೈಡ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ತಜ್ಞ ವೈದ್ಯರಾಗಿ ಏನೇನು ಹೇಳ ಬಯಸ್ತೀರಾ ಸರ್ ಈ ಬಗ್ಗೆ?
ಓಕೆ, ಕೂಡಬೇಕಾದ್ರೆ ಎಲ್ಲರೂ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಮುಕ್ಕಾಲು ಗಂಟೆಗಿಂತ ಜಾಸ್ತಿ ಕೂತ್ಕೋಬಾರದು.
ಹ್ಞೂ ಹಾಂ,
ನಲವತ್ತೈದು ನಿಮಿಷ ಮ್ಯಾಕ್ಸಿಮಮ್ ಅಟ್ ಎ ಸ್ಟ್ರೆಚ್ ಕೂತ್ಕೊ ಕೂತ್ಕೋಬೋದು.
ಏನು ಮಾಡಬೇಕು? ಕೂತ್ಕೊಳ್ಳೋ ಕೂತ್ಕೊಳ್ತಾ ಇರೋ ವ್ಯಕ್ತಿ ಎದ್ದು ನಡೆದಾಡಬೇಕು,
ಹಾಂ, ಎದ್ಬಿಟ್ಟು ನಡೆದ್ಬಿಟ್ಟು ಆಮೇಲೆ ಒಂದೇ ಹಾಂ ಎರಡು ಮೂರು ರೌಂಡ್ಸ್ ಹಾಕ್ಬಿಟ್ಟು ಆಮೇಲೆ ಬಂದ್ಬಿಟ್ಟು ಕೂತ್ಕೋಬೋದು.
ಮತ್ತೆ ಬೇಕಾದ್ರೆ ಕೂತ್ಕೋಬೇಕು. ಹ್ಞೂ ಹ್ಞೂ ಹ್ಞೂ
ಕೂಡಬೇಕಾದ್ರೇನ ನೆಟ್ಟಿಗೆ ಕೂತ್ಕೋಬೇಕು.
ಹ್ಞೂ
ಬೆನ್ನು ನೈಂಟಿ ಡಿಗ್ರೀಸ್, ನಮ್ಮ ಪೆಲ್ವಿಸ್ಗೂ ನೈಂಟಿ ಡಿಗ್ರೀಸ್ ಆ್ಯಂಗಲಲ್ಲಿ ಕೂತ್ಕೋಬೇಕು ಸ್ಟ್ರೈಟಾಗಿ.
ಸ್ಟ್ರೇಟು. ಹ್ಞೂ
ಆಮೇಲೆ ಲ್ಯಾಪ್ಟಾಪೇ ಆಗಲಿ ಮೊಬೈಲೇ ಆಗಲಿ ನಮ್ಮ ಕಣ್ಣಿಗೂ ಸೀದಾ ಇರಬೇಕು.
ಹ್ಞೂ
ಸೊ ನಾವು ಕತ್ತು ಬಗ್ಸ್ಬಿಟ್ಟು ನೋಡಬಾರದು ಯಾವುದು.
ಹ್ಞೂ ಹ್ಞೂ ಈಗ ಸರ್, ಬೇರೆ ಬೇರೆ ಕಾರಣಗಳಿಂದಾಗಿ ಏನೇನೋ ಸಮಸ್ಯೆಗಳಾದಾಗ ತಾವು ಶಸ್ತ್ರಚಿಕಿತ್ಸೆ ಮಾಡ್ತೀರಾ.
ಹೌದು,
ಶಸ್ತ್ರಚಿಕಿತ್ಸೆ ನಂತರವೂ ಕೂಡ ಮೊದಲು ಇದ್ದ ಹಾಗೇ ಇರಬೇಕು ಅಂತ ಪ್ರತಿಯೊಬ್ಬರು ಬಯಸ್ತಾರೆ. ಸರ್ಜರಿಗಳು ಯಾವ ಕಾರಣಕ್ಕೆ ಆಗ್ತವೆ ಮತ್ತು ಸರ್ಜರಿ ನಂತರ ಮನುಷ್ಯ ಹೇಗೆ ಜಾಗರೂಕತೆಯನ್ನು ತಗೋಬೇಕು?
ಏನು ಮಾಡೋದು? ಓಕೆ, ಸೊ ಶಸ್ತ್ರಚಿಕಿತ್ಸೆ ಯಾವಾಗ ಮಾಡ್ತೀವಿ?
ಹ್ಞೂ
ಒಂದು ಇರೋ ಜೆಲ್ಲು ತುಂಬ ಆಚೆ ಬಂದ್ಬಿಟ್ಟು ನರದ ಮೇಲೆ ಒತ್ತಡ ಇದ್ದಾಗ, ಇಲ್ಲ ಅಂದರೆ ಸ್ಪೈನಲ್ ಕಾರ್ಡ್ ಮೇಲೆ ತುಂಬ ಒತ್ತಡ ಇದ್ದರೆ ಅದರಿಂದ ನೋವು ತಡೆಯೋಕೆ ಆಗ್ತಿಲ್ಲ ಅಂದರೆ ಆವಾಗ ಒಂದು ಆಪರೇಷನ್ ಮಾಡಿ ಮಾಡಿ ಆಚೆ ಬಂದ ಡಿಸ್ಕ್ ಫ್ರಾಗ್ಮೆಂಟ್ ಇರುತ್ತಲ್ಲ, ಸ್ಲಿಪ್ ಸ್ಲಿಪ್ ಡಿಸ್ಕ್ ಆಗಿರೋದು, ಆ ಫ್ರಾಗ್ಮೆಂಟ್ನು ಸಣ್ಣ ಹೋಲಿಂದ ಮೈಕ್ರೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತೀವಿ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಮೈಕ್ರೋಸ್ಕೋಪಿಕ್ ಸರ್ಜರೀಸು, ಎಂಡೋಸ್ಕೋಪಿಕ್ ಸರ್ಜರೀಸ್ ಅಂತ ಇರುತ್ತೆ.
ಹ್ಞೂ
ಸೊ ಅದು ಸಣ್ಣ ಸಣ್ಣ ಹೋಲಿಂದ ನಾವು ಮ್ಯಾಗ್ನಿಫೈ ವ್ಯೂ ಅಲ್ಲಿ ಆ ಆಚೆ ಬಂದಿರೋ ಫ್ರಾಗ್ಮೆಂಟು ತೆಗೆದುಬಿಡ್ತೀವಿ. ಸೊ ಆವಾಗ ಅದು ನರದ ಮೇಲೆ ಇರೋ ಒತ್ತಡ ಕಮ್ಮಿ ಆಗುತ್ತೆ, ಅವ್ರಿಗಿರೋ ನೋವು ಕಮ್ಮಿ ಆಗಿಬಿಡತ್ತೆ. ಸೊ ಹಾಸ್ಪಿಟ್ ಆಸ್ಪತ್ರೆಯಲ್ಲಿ ಒಂದೆರಡು ದಿನ ಇದ್ದರೆ ಸಾಕಾಗತ್ತೆ. ಕೆಲವ್ರಿಗೆ ಫ್ರ್ಯಾಕ್ಚರ್ಸ್ ಆಗತ್ತೆ, ಈಗ ಮೇಲೆಯಿಂದ ಬಿದ್ದಿರ್ತಾರೋ, ಇಲ್ಲ ಅಂದರೆ ಗಾಡಿ ಓಡಿಸ್ತಿದ್ದಾಗ ಬಿದ್ದಿರ್ತಾರೋ ಅವರಿಗೆಲ್ಲ ಫ್ರ್ಯಾಕ್ಚರ್ಸ್ ಆಗ್ಬೋದು. ಸ್ಪೈನಲ್ ಕಾರ್ಡ್ ಮೇಲೆ ಒತ್ತಡ ಏನೂ ಇಲ್ಲ ಅಂದರೆ ಮಿನಿಮಲ್ ಆಕ್ಸೆಸ್ ಸರ್ಜರಿ ಅಂತ ಹೇಳ್ತೀವಿ. ಆ ಮಿನಿಮಲ್ ಆಕ್ಸೆಸ್ ಸರ್ಜರಿ ಅಂದರೆ ಚಿಕ್ಕ ಚಿಕ್ಕ ಇನ್ಸಿಷನ್ಸಿಂದ ನಾವು ಸ್ಕ್ರೂಸು ಹಾಕ್ಬೋದು, ಆಮೇಲೆ ಇಲ್ಲ ಅಂದರೆ ಬೆಲೂನ್ ಯೂಸ್ ಮಾಡಿಬಿಟ್ಟು ಆ ಫ್ರ್ಯಾಕ್ಚರ್ ಆಗಿರೋದು ಹೈಟ್ ಇನ್ಕ್ರೀಸ್ ಮಾಡಿಬಿಟ್ಟು ಜಾಸ್ತಿ ಮಾಡಿಬಿಟ್ಟು ಅದರಲ್ಲಿ ಸಿಮೆಂಟ್ ಹಾಕ್ಬೋದು. ಅದನ್ನು ಇದೆಲ್ಲ ಮಿನಿಮಲ್ ಆಕ್ಸೆಸ್ ಸರ್ಜರೀಸ್ ಅಂತ ಹೇಳ್ತೀವಿ ನಾವು.
ಹ್ಮ್ ಓ ಹೋ ಹೋ ಈಗ ಅಪಘಾತಗಳಲ್ಲಿ ಇದ್ದಂತಹ ಒಂದು ಬೆನ್ನು ಮೂಳೆ ಒಂದು ಭಾಗ ಏನಾದರೂ ಬ್ರೇಕ್ ಆಗಿತ್ತಂದರೆ ಅಲ್ಲಿ ನೀವು ಇನ್ನೊಂದು ಅದೇ ರೀತಿಯಾದಂತಹ ಬೆನ್ನು ಮೂಳೆ ತರಹ ಇದ್ದದ್ದನ್ನು ಸೇರಿಸ್ತೀರಾ.
ಹೌದು ಹೌದೌದು
ಈಗ ಹಲ್ಲು ಹೇಗೆ ಫಿಲಪ್ ಮಾಡ್ತಾರೆ, ಅಲ್ಲಿ ಏನೋ ಹಲ್ಲಿರಲ್ಲ ಇನ್ನೊಂದು ಹಲ್ಲು ಕೂಡಿಸ್ತೀರಾ, ಹಾಗೆ ಆ ಬೆನ್ನು ಮೂಳೆಗೆ ಕ್ರಮಬದ್ಧವಾಗಿ ಇರೋ ಹಾಗೆ ನೋಡ್ಕೊಳ್ತೀರಾ.
ಹಾಂ ಹೌದೌದೌದು ಹೌದು.
ಹ್ಮ್ ಹ್ಮ್ ಹ್ಮ್. ಈಗ ಸರ್, ಈ ಈ ರೀತಿಯಾಗಿ ಸರ್ಜರಿ ಅಂತಂದಾಗ ಅಯ್ಯೋ ಇದು ತುಂಬ ಕಷ್ಟದ್ದು, ಆ ಬೆನ್ನು ಕೊಯ್ತಾರೆ, ಕಟ್ ಮಾಡ್ತಾರೆ ಅಂತಿರುತ್ತೆ. ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಸಾಕಷ್ಟು ಸುಧಾರಣೆ ಆಗಿದ್ದ ಕಾರಣಕ್ಕಾಗಿ ಹೇಗೆ ಸುರಕ್ಷಿತವಾದಂತಹ ಸರ್ಜರಿ ಆಗತ್ತೆ?
ಸೊ ಇದು ಒಳ್ಳೆ ಪ್ರಶ್ನೆ.
ಹ್ಮ್ ಹ್ಮ್
ಸೊ ಇದಕ್ಕೂ ತುಂಬ ಜನ ಈಗಲೂ ನನ್ನ ಹತ್ರ ಬಂದಿರೋರು ಸರ್ ಬೆನ್ನು ಸರ್ಜರಿನ ಬೆನ್ನು ಸರ್ಜರಿ ಆದಮೇಲೆ ನಾನು ಬೆಡ್ ರಿಡನ್ ಆಗಿಬಿಡ್ತೀನಿ ಅಂತ ಕೇಳ್ತಾರೆ. ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಈಗ ಸದ್ಯಕ್ಕೂ ನಾ ನಮ್ಮ ಹತ್ರ ಇದು ದೊಡ್ಡ ದೊಡ್ಡ ಆಪ್ರೇಟಿಂಗ್ ಮೈಕ್ರೋಸ್ಕೋಪ್ಸ್ ಅಂತ ಹೈ ಸ್ಪೀಡ್ ಡ್ರಿಲ್ಸ್ ಎಲ್ಲ ಇದೆ, ಆಮೇಲೆ ಒಳ್ಳೆ ಒಳ್ಳೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬೆನ್ನಿಗೆ ಸಂಬಂಧಪಟ್ಟ ಆಪರೇಷನ್ಸ್ ಏನೇ ಆದ್ರೂ ಅದು ಬೆನ್ನು ಟ್ಯೂಮರ್ಸ್ ಆಗಲಿ, ಬೆನ್ನಲ್ಲಿ ಗಡ್ಡೆ ಏನಾದರೂ ಬೆಳೆದಿದ್ರು, ಇಲ್ಲಾಂದರೆ ಡಿಸ್ಕ್ ಸ್ಲಿಪ್ ಡಿಸ್ಕ್ ಸರ್ಜರೀಸ್ ಆಗಲಿ, ಅದು ಕತ್ತಲ್ಲಾಗ್ಬೋದು, ಇಲ್ಲಾಂದರೆ ಸೊಂಟದಲ್ಲಿ ಆಗ್ಬೋದು, ಇಲ್ಲಾಂದರೆ ಮಧ್ಯಭಾಗದಲ್ಲಿ ಆಗ್ಬೋದು.
ಹ್ಮ್
ಸೊ ಎಲ್ಲಾದ್ರೂ ಏನೇ ಸರ್ಜರಿ ಆದ್ರೂ ಪೇಷಂಟ್ ನಡ್ಕೊಂಡು ಬಂದರೆ ಪೇಷಂಟ್ ಡಿಸ್ಚಾರ್ಜ್ ಮಾಡೋ ಟೈಮಲ್ಲಿ ನಡ್ಕೊಂಡೇ ಮನೆಗೆ ಹೋಗ್ತಾರೆ.
ಹ್ಮ್ ಹ್ಮ್ ನಡ್ಕೊಂಡೇ ಹೋಗ್ತಾನೆ ಅಂತ. ಹಾಂ ಹಾಂ. ಈಗ ಬೆನ್ನು ಮೂಳೆಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿಯ ಕಾಯಿಲೆಗಳು ಬರ್ತವೆ ಸರ್? ಈಗ ಒಂದು ತಾವು ಜೆಲ್ಲು ಇತ್ಯಾದಿ ಹೇಳಿದ್ರಿ, ಅದು ಸಿಂಪಲ್ ಆದಂಗಾಯಿತು.
ಹಾಂ,
ಈ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಬೇರೆ ಗಡ್ಡೆ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಭಾಗ ಟಚ್ ಆಗಿ ಅದಕ್ಕೆ ಏನೋ ಒಂದು ತೊಂದರೆ ಆಗ್ತಾ ಇರ್ಬೋದು. ಯಾವ್ಯಾವ ರೀತಿಯ ಸಮಸ್ಯೆಗಳು ಸರ್?
ಸೊ ಇದು ಕತ್ತಲ್ಲಿ ಸ್ಲಿಪ್ ಡಿಸ್ಕ್ ಆಗ್ಬೋದು, ನಮ್ಮ ಬೆನ್ನಲ್ಲಿ ಸ್ಪೈನಲ್ ಕಾರ್ಡ್ ಸುತ್ತೂತ ಎಲ್ಲಿ ಬೇಕಿದ್ರೂ ಸ್ಲಿಪ್ ಡಿಸ್ಕ್ ಆಗೋ ಚಾನ್ಸಸ್ ಇರುತ್ತೆ, ಮೇಲಿಂದ ಕೆಳಗೆ ತನಕ ನಮ್ಮ ಹಾಂ ಡಿಸ್ಕ್ ಜಾರೋಗೋದು.
ಹ್ಞೂ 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 ಓಕೆ, ಜಾರೋದು. ಹ್ಞೂ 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 ಹ್ಞೂ
ಸೊ ಇಪ್ಪತ್ತ್ಮೂರು ಡಿಸ್ಕ್ಸ್ ಇರುತ್ತೆ, ಅದರಲ್ಲಿ ಯಾವ ಯಾವ ಜಾಗದಲ್ಲಿ ಬೇಕಿದ್ರೂ ಜಾರೋಗೋದು ಒಂದು.
ಹ್ಞೂ
ಎರಡನೇದು ಫ್ರ್ಯಾಕ್ಚರ್ಸ್ ಆಗೋ ಚಾನ್ಸಸ್ಸು ಇರುತ್ತೆ.
ಹ್ಞೂ
ಎರ ಮೂರನೇ ಸಮಸ್ಯೆ, ಒಂದು ಮೂಲೆ ಮೇಲೆ ಇನ್ನೊಂದು ಮೂಲೆ ಅಲ್ಲಾಡ್ತಿರತ್ತೆ, ಅದನ್ನು ನಾವು ಸ್ಕ್ರೂಸ್ ಹಾಕ್ಬಿಟ್ಟು ಅದು ಅಲ್ಲಾಡದಂಗೆ ಮಾಡ್ತೀವಿ.
ಹ್ಞೂ ಹೋ
ಇನ್ನು ಇನ್ನು ನಾಲ್ಕನೇದು ಬೆನ್ನಲ್ಲಿ ಗಡ್ಡೆ ಏನಾದರೂ ಬೆಳೀತಾ ಇರುತ್ತೆ. ಬೆನ್ನಲ್ಲಿ ಬೆಳೀತಾ ಇರೋ ಗಡ್ಡೆ ಮೋಸ್ಟ್ ಆಫ್ the times ಅಂದರೆ ಸುಮಾರು ಸತ್ತು ಅದು ಕ್ಯಾನ್ಸರ್ ಗಡ್ಡೆ ಥರ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾನ್ ಕ್ಯಾನ್ಸರ್ ಗಡ್ಡೆ ಥರ ಇರುತ್ತೆ.
ಹಾಂ, ಭಯ ಪಟ್ಕೋಬಾರ್ದು ಜನ.
ಹೌದು, ಭಯ ಪಟ್ಕೋಬಾರದು.
ಹ್ಞೂ
ಅದು ಆಪ್ರೇಷನ್ ಮಾಡಿಸಿದ ಮೇಲೆ ಅವ್ರು ಅದಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಏನೇನಿರುತ್ತೋ ಅದೆಲ್ಲನೂ ಕಮ್ಮಿ ಆಗಿಬಿಡತ್ತೆ.
ಹ್ಞೂ ಹ್ಞೂ ಒಟ್ಟಾರೆ ವೈದ್ಯರ ಹತ್ರ ಹೋದಾಗ ಯಾವ ರೀತಿಯ ಸಮಸ್ಯೆ ಇದೆ ಅಂತ ಅನ್ನೋದನ್ನು ತಾವು ಪರೀಕ್ಷೆ ಮಾಡ್ತೀರಿ.
ಹೌದು.
ಏನೇನು ಪರೀಕ್ಷೆಗಳು ಇರ್ತವೆ?
ಅದೇ ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ, ಚಿಕ್ಕ ವಯಸ್ಸು ಅಂದರೆ ಚಿಕ್ಕ ವಯಸ್ಸಿಂದ ಮಧ್ಯ ವಯಸ್ಸು ತನಕ ನಾವೇನು ಜಾಸ್ತಿ ಟೆಸ್ಟ್ ಏನು ಮಾಡ್ಸೋಕೆ ಹೋಗಲ್ಲ.
ಹ್ಮ್ ಹ್ಮ್
ಬರೀ ಒಂದು ಎಕ್ಸ್ರೇ ಅಂದರೆ ಒ ಪಿ ಡಿ ಮುಖಾಂತರ ಬಂದಾಗ ಒಂದು ಎಕ್ಸ್ರೇ ಬೇಕಿದ್ದರೆ ಮಾಡಿಸ್ತೀವಿ, ಇಲ್ಲ ಅಂದರೆ ಅದು ಎಮ್ ಆರ್ I ಬೇಕಾಗತ್ತೆ. ಸೊ ಎಮ್ ಆರ್ I ಬಂದುಬಿಟ್ಟು ಎಲ್ಲ ಇನ್ಫಾರ್ಮೇಷನು ಕೊಟ್ಬಿಡುತ್ತೆ ನಮಗೂ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಪ್ರಾಬ್ಲಮ್ಸ್ ಏನೇನಿದೆ, ಎಲ್ಲೆಲ್ಲಿದೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಸೊ ಅದ್ರ ಪ್ರಕಾರ ನಾವು ಸರ್ಜರಿ ಬೇಕಾಗತ್ತಾ ಇಲ್ವಾ, ಸರ್ಜರಿ ಬೇಕಿದ್ದರೆ ಏನು ಸರ್ಜರಿ ಮಾಡಬೇಕಾಗತ್ತೆ ಅಂತ ಡಿಸೈಡ್.
ಹ್ಮ್ ಮಾಡಬೇಕಾಗತ್ತೆ ಅಂತ. ಈ ರೀತಿಯಾದಂಥ ಬೆನ್ನು ಮೂಳೆಯ ಸಮಸ್ಯೆಗಳಾಗಲಿ ಅಥವಾ ಬೆನ್ನು ಹುರಿಯ ಸಮಸ್ಯೆ ಆಗಲಿ ಎಂಥ ವರ್ಗದ ಜನರಿಗೆ ಬರುತ್ತೆ? ಈಗ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಎಲ್ರಿಗೂ ಬರುತ್ತೆ ನಿಜ. ಆಟಗಾರರಿರ್ತಾರೆ ಅಥವಾ ಬೇರೆ ಬೇರೆ ಕೆಲಸದಲ್ಲಿರೋರು, ಕಾರ್ಮಿಕರು ಇರ್ತಾರೆ. ಯಾವ್ಯಾವ ವರ್ಗದ ಜನರಿಗೆ ಈ ಸಮಸ್ಯೆ ಬರುತ್ತೆ?
ಜಾಸ್ತಿ ಕೂತ್ಕೊಂಡು ಡ್ರೈವಿಂಗ್ ಮಾಡೋರ್ಗು, ಆಮೇಲೆ ಜಾಸ್ತಿ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋರ್ಗು, ಆಮೇಲೆ ತುಂಬ ಭಾರ ಗೀರ ಎತ್ತೋದು, ಅದಕ್ಕೆಲ್ಲ ಟ್ರೈನಿಂಗ್ ಇಲ್ಲದೇ ಇರುವಾಗ ಭಾರ ಎತ್ತೋದು ಇದೆಲ್ಲ ಮಾಡಿದಾಗ ಅವ್ರಿಗೆ ಜಾಸ್ತಿ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಞೂ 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 ಒಂದು ಕಾರ್ಮಿಕರ ಏನೋ ಒಂದು ಭಾರ ಎತ್ತಬೇಕಂದ್ರೆ ಅದನ್ನು ಹೇಗೆ ಎತ್ತಬೇಕು, ಹೇಗೆ ಇಡಬೇಕು ಅಂತ ಅನ್ನೋದು ಗೊತ್ತಿರಬೇಕು.
ಈಗ ಹೌದು
ಒಂದು ಚೀಲ ಎತ್ತಬೇಕಂದ್ರೆ ಆ ಚೀಲವನ್ನು ಹೇಗೆ, ಸಾಮಾನ್ಯವಾಗಿ ಬೆನ್ನಿನ ಮೇಲೇ ಸಾಮಾನುಗಳನ್ನ ಇರಿಸ್ತಾರೆ.
ಹೌದು
ಮನೆ ಸಾಮಾನು ಶಿಫ್ಟ್ ಆಗಾಗಿರ್ಬೋದು, ಅಥವಾ ಸಿಮೆಂಟು ಹಾಕೋರಾಗಲಿ, ಅಥವಾ ಚೀಲಗಳನ್ನು ಬೇರೆ ಕಾರ್ಮಿಕ ವರ್ಗದವರು ಇರ್ತಾರಲ್ಲ, ಅವರು ಬೆನ್ನು ಮೂಳೆಯನ್ನು ಬಹಳಷ್ಟು ಬಳಸ್ತಾರೆ.
ಹಾಂ ಕಾರ್ಮಿಕ ವರ್ಗದಲ್ಲಿರೋರ್ಗು ಅವ್ರು ಹಾಂ ಅವ್ರಿಗೆ ಅವ್ರಿಗೆಲ್ಲರಿಗೂ ಅಭ್ಯಾಸ ಇರತ್ತೆ.
ಹ್ಞೂ
ಬಟ್ ನಾನು ಸಿಂಪಲ್ ಎಕ್ಸಾಂಪಲ್ ಒಂದು ಹೇಳ್ತೇನೆ.
ಹ್ಞೂ
ಬೆಂಗಳೂರು ಸಿಟಿಯಲ್ಲಿರೋರು ಎಲ್ಲರ ಹತ್ರನೂ ಒಂದು ಸ್ಮಾರ್ಟ್ಫೋನ್ ಇರುತ್ತೆ.
ಹ್ಞೂ
ಸ್ಮಾರ್ಟ್ಫೋನು ಅವ್ರೇನಾದರೂ ಸ್ವಲ್ಪ ಬಗ್ಗೆ ಏನಾದರೂ ತಗೋ ಕೆಳಗಡೆ ಇರೋದೇನಾದರೂ ಲಿಫ್ಟ್ ಮಾಡಬೇಕು ಅಂದಾಗ ಪಾಕೆಟಿಂದ ಫೋನ್ ಬಿದ್ದೋಗತ್ತೆ.
ಹ್ಞೂ ಹಾಂ
ಅದು ಬಿಡಬಾರ್ದು ಅಂತ ಸಡನ್ನಾಗಿ ಬಗ್ಬಿಟ್ಟು ಅದು ಫೋನ್ ಇಟ್ಕೊತಾರೆ.
ಓ
ಆವಾಗ ಅವರು ಮ ಕಾಲು ಮಂಡಿ ಮಾಡ್ಸೋಕೆ ಹೋಗಲ್ಲ, ಸಡನ್ನಾಗಿ ಬಗ್ಬಿಡ್ತಾರೆ.
ಹ್ಞೂ
ಆ ಥರ ಮಾಡಬಾರದು.
ಓಹೋ ಹೋ ಹೋ
ಸೊ ಆ ಥರ ಮಾಡಿದಾಗ ಅವ್ರಿಗೆ ಅಭ್ಯಾಸ ಇರಲ್ಲ, ಸಡನ್ನಾಗಿ ಬೆನ್ನಲ್ಲಿರೋ ಮಸಿಲ್ಸ್ ಎಲ್ಲನೂ ಸ್ಪ್ಯಾಸಮಲ್ಲಿ ಹೋಗ್ಬಿಡತ್ತೆ.
ಓಹೋ ಹೋ.
ಆವಾಗಿಂದ ಶುರು ಆಗುತ್ತೆ.
ವೈದ್ಯಕೀಯವಾಗಿ ತಾವು ಹೇಳೋ ಪ್ರಕಾರ ಅದು ಅಲ್ಲ, ಹೇಗೆ ಬಗ್ಬೇಕು ಹಾಗೆ ಬಗ್ಬೇಕು ಅಂತ.
ಕರೆಕ್ಟ್.
ಹಂಗೆ ಈಗ ಸರ್, ಅನೇಕ ಕೆಲಸ ಕಾರ್ಯಗಳಲ್ಲಿ ತೊಡಗೋರಿಗೆ ಅನಿವಾರ್ಯತೆ ಇರುತ್ತೆ, ದುಡಿಮೆ ಅಂತ ಅನ್ನೋದು ಇದ್ದೇ ಇರುತ್ತೆ. ಆಮೇಲೆ ಈಗ ಕೂತ್ಕೊಂಡು ಕೆಲಸ ಮಾಡೋರು, ಈಗ ಟೇಲರ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಕೆಲಸದಲ್ಲಿ ಅವರವರ ಕೆಲಸಗಳದ ರೀತಿ ರಿವಾಜು ಇರುತ್ತೆ. ಆದರೆ ಚಿಕಿತ್ಸೆಗಳು, ಶಸ್ತ್ರಚಿಕಿತ್ಸೆಗಳು ಇತ್ಯಾದಿಗಳಿಗೆಲ್ಲ ಭಯ ಆಗುತ್ತೆ ಜನರಿಗೆ. ಚಿಕಿತ್ಸೆಗೆ ಹೋಗಬಾರ್ದು, ಆದರೂ ನಾನು ನನ್ನ ಒಂದು ಬೆನ್ನು ಮೂಳೆಯನ್ನು ಸುರಕ್ಷಿತ ಮಾಡ್ಕೋಬೇಕು. ಏನೇನು ಮಾಡಬೇಕು ಸರ್?
ನಮ್ಮ ದೇಹ ಯಾವತ್ತೂ ಅಂದರೆ ಒಬೆಸಿಟಿ ಥರ ಆಗಬಾರದು, ಅಂದರೆ ತುಂಬ ವೆಯ್ಟ್ ಗೇನ್ ಆಗಬಾರದು ಎಲ್ಲರಿಗೂ ಅದು.
ಹ್ಞೂ ಹೌದು,
ಆಮೇಲೆ ದಿನಚರ್ಯದಲ್ಲಿ ಬೆಳಗ್ಗೆ ಒಂದು ಮುಕ್ಕಾಲು ಗಂಟೆ ತನಕ, ಸಾಯಂಕಾಲ ಒಂದು ಮುಕ್ಕಾಲು ಗಂಟೆ ತನಕ ವಾಕಿಂಗ್, ಬ್ರಿಸ್ಕಾಗಿ ವಾಕಿಂಗ್ ಮಾಡಬೇಕು.
ಹಾಂ,
ನಾವು ಹಾಕ್ಕೊಂಡಿರೋ ಟೀ ಶರ್ಟು ಒದ್ದೆ ಆಗಬೇಕು, ಆ ಥರ ವಾಕಿಂಗ್ ಮಾಡಬೇಕು.
ಒದ್ದೆ ಆಗಬೇಕು. ಹ್ಞೂ
ಆಮೇಲೆ ಮೆಟ್ಲು ಹತ್ತೋದು ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಹತ್ತಿದ್ರೆ ಆವಾಗ ನಮ್ಮ ಕಾಲಲ್ಲಿರೋ ಮಾಂಸಖಂಡನೂ ಎಲ್ಲನೂ ಸ್ಟ್ರೆಂಗ್ತ್ ಜಾಸ್ತಿ ಆಗುತ್ತೆ, ಬೆನ್ನಿಗೆ ಸಪೋರ್ಟ್ ಸಿಸ್ಟಮ್ ಸಿಗತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ
ಇದು ಸಿಗರೆಟ್ ಸೇರ್ಸೋದು, ಬೀಡಿ ಸೇರ್ಸೋದು, ಅದು ಎಲ್ಲನೂ ಸ್ಪೈನಲ್ ಕಾರ್ಡು, ಆಮೇಲೆ ಸ್ಪೈನಲ್ ಕಾರ್ಡ್ ಸುತ್ತೂತ ಇರೋ ಪ್ರಾಬ್ಲಮ್ಸನ್ನು ಇನ್ನೂ ಜಾಸ್ತಿ ಮಾಡುತ್ತೆ, ಬೇಗ ಬೇಗ ಸೌದೋಗೋ ಶುರು ಆಗುತ್ತೆ.
ಹ್ಞೂ ಓ ಅಲ್ವಾ? ಮದ್ಯಪಾನ ಮಾಡಿದಾಗ ತೂರಾಟ ಜಾಸ್ತಿ ಆಗುತ್ತೆ, ದೇಹಕ್ಕೆ ಯಾವುದೇ ಭಾಗಕ್ಕೂ ಪೆಟ್ಟು ಬೀಳ್ಬೋದು, ತಲೆಗೂ ಪೆಟ್ಟು ಬೀಳ್ಬೋದು.
ಹೌದು ಹೌದು.
ಹ್ಞೂ ಭಾಳ ಜಾಗರೂಕತೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸಹಜವಾಗಿ ಈ ಮಹಿಳೆಯರು ಬೆನ್ನು ನೋವು ಬೆನ್ನು ನೋವು ಅಂತ ಹೇಳ್ತಿರ್ತಾರೆ, ಅದು ವಯೋಸಹಜ ಕಾಯಿಲೆ ಅಂತಂತ ಹೇಳಿ ಅಂದ್ಕೊಂಡು ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಮುಂದೆ ಹೋಗ್ತಿರ್ತಾರೆ. ಹೇಗೆ ಸರ್?
ಇದು ಮಹಿಳೆಯರಲ್ಲಿ ಅವ್ರಿಗೆ ಮದುವೆ ಆಗದ್ ಮದುವೆ ಆದಮೇಲೆ ಮಕ್ಕಳಾಗ್ತಾರೆ, ಮಕ್ಕಳಾದ್ಮೇಲೆ ಅವರು ಸ್ವಲ್ಪ ದೇಹ ದೇಹ ಜಾಸ್ತಿ ಆಗಿಬಿಡತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲರ ಕಾರಣದಿಂದನೂ ಅವ್ರಿಗೂ ಬೆನ್ನೋವು ಅದೆಲ್ಲನೂ ಇರುತ್ತೆ. ಬಟ್ ಅವ್ರಿಗೋಸ್ಕರ ಅಂತ ಟೈಮ್ ಇಟ್ಕೊಂಡು ವ್ಯಾಯಾಮ ಮಾಡ್ಕೋಬೇಕು. ಆಮೇಲೆ ತುಂಬ ಜಾಸ್ತಿ ವೆಯ್ಟ್ ಜಾಸ್ತಿ ಆಗಬಾರ್ದು, ಆ ಥರ ನೋಡ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಮನೆಯಲ್ಲಿ ಕೆಲಸ ಇಲ್ಲಿ ಎಲ್ಲರಿಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಅವರು ಅವ್ರ ಕೆಲಸನೂ ಮಾಡ್ಕೋಬೇಕು, ಅವ್ರಿಗೋಸ್ಕರ ಟೈಮ್ ಅಂತ ಇಟ್ಕೊಂಡು ವಾಕಿಂಗು, ಎಕ್ಸಸೈಸ್ ಇದೆಲ್ಲ ಏನೇನು ಹೇಳಿದ್ರು ಅದೆಲ್ಲನೂ ಪ್ರ ಮಾಡ್ಕೋಬೇಕು.
ಅಂದರೆ ವಿಶ್ರಾಂತಿ ಇರಬೇಕು. ಈಗ ಅಡುಗೆ ಮನೆಯಲ್ಲಿ ನಿರಂತರವಾಗಿ ನಿಂತಿರ್ತಾರೆ, ಎಲ್ಲ ಕೆಲಸಗಳಿಗೂ ಕೂಡ ಇವಾಗ ನಿಂತ್ಕೊಂಡು ಅಡುಗೆ ಮಾಡೋ ಜೀವನ ಶೈಲಿಗೆ ಒಗ್ಗಿಬಿಟ್ಟಿದ್ದೀವಿ ನಾವು.
ಹೌದು ಹೌದು
ಆಗ ಕೂತ್ಕೊಂಡು ಅಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯವಿದೆಯಾ ಅಂತ ನೋಡ್ಕೋಬೇಕು.
ಹೌದು.
ಹ್ಞೂ
ಒಂದು ಕೂತ್ಕೊಂಡು ಕೆಲಸ ಮಾಡ್ಕೋಬೋದು, ಬಟ್ ಕೂತ್ಕೋಬೇಕಿದ್ರೂ ಅದಕ್ಕೂ ಒಂದು ಪದ್ಧತಿ ಇರತ್ತೆ, ಅದೇ ಥರ ಕೂತ್ಕೋಬೇಕು.
ಹ್ಞೂ ಹ್ಞೂ ಹಾಂ, ಅಂಥದ್ದೇ ಒಂದು ಚೇರ್ ತೊಗೋಬೇಕು.
ಹೌದು,
ಅಡುಗೆ ಮನೆಯಲ್ಲಿ ಕೂತ್ಕೋಬೇಕಂದ್ರೆ ಅಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೆಯ ರೀತಿಯಾದ ಬೆನ್ನಿಗೆ ಸಪೋರ್ಟ್ ಕೊಡುವಂಥ ಚೇರ್ ಇರಬೇಕು.
ಬೆನ್ನಿಗೆ ಸಪೋರ್ಟ್ ಇರಲೇಬೇಕು.
ಸರ್, ಈಗ ಕೂತ್ಕೊಳ್ಳೋ ಭಂಗಿನಲ್ಲಿ ಕೂಡ ಸಾಕಷ್ಟು ಸಲಹೆಗಳನ್ನು ತಾವು ನೀಡ್ತೀರಾ.
ಹಾಂ,
ಈಗ ಚೇರ್ ಹೇಗಿರಬೇಕು, ಅದು ಯಾವ್ಯಾವುದೋ ಚೇರ್ ಸಿಗ್ತಾವ ಅಂತಂದೇಳಿ ಏನೇನೋ ಚೇರ್ ತರೋಂಗಿಲ್ಲ.
ಹೌದೌದು
ವೈದ್ಯಕೀಯವಾಗಿ ಅದು ಸೂಕ್ತವಾದಂತಹ ಕುಳಿತುಕೊಳ್ಳಿಕ್ಕೆ ಅನುಕೂಲಕರವಾಗ ಅನುಕೂಲಕರವಾಗಿರುವಂತಹ ಕುರ್ಚಿನೇ ಬೇಕು.
ಹೌದು.
ಹ್ಞೂ
ನಮ್ಗೆ ಬೆನ್ನಿಗೂ ಹಿಂದ್ಗಡೆ ಸಪೋರ್ಟ್ ಇರಬೇಕು, ಆಮೇಲೆ ಕತ್ತತ್ರ ಸಪೋರ್ಟ್ ಇರಬೇಕು.
ಹ್ಞೂ ಹ್ಞೂ
ನಮ್ಮ ಸ್ಪೈನಲ್ ಕಾರ್ಡ್ ಹೇಗಿರುತ್ತೆ ಅಂದರೆ ಒಂದು ಲೇಜಿ ಎಸ್ ಶೇಪಲ್ಲಿ ಇರುತ್ತೆ.
ಹ್ಞೂ
ಸೊ ಮೇಲ್ಗಡೆ ಒಂದು ಕರ್ವೇಚರ್ ಇರುತ್ತೆ, ಕೆಳಗಡೆ ಒಂದು ಕರ್ವೇಚರ್ ಇರುತ್ತೆ. ಆ ಕರ್ವೇಚರ್ಗೆ ಅನುಕೂಲವಾಗಿ ಇರೋ ಆ ಕುರ್ಚಿಯಲ್ಲಿ ಕೂತ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಕೂತಿದ್ದಾಗ ನೈಂಟಿ ಡಿಗ್ರೀಸಲ್ಲಿ ಕೂತ್ಕೋಬೇಕು.
ಹಾಂ ಹಾಂ ಹಾಂ
ನಮ್ಮ ಪೆಲ್ವಿಸ್ಗೂ ಸ್ಪೈನಲ್ ಕಾರ್ಡ್, ನಮ್ಮ ಅಪ್ಪರ್ ಬಾ ದೇಹ ಮೇಲೆ ಇರೋ ದೇಹ ನೈಂಟಿ ಡಿಗ್ರೀಸಲ್ಲಿ ಇರಬೇಕು.
ಹ್ಞೂ ಈಗ ವಯಸ್ಸಾದಾಗ ಮನುಷ್ಯ ಬಾಗ್ಬಿಡ್ತಾನಲ್ಲ ಸರ್, ಗೂನ್ ಬೆನ್ನಾಗ್ಬಿಡುತ್ತೆ, ತುಂಬಾ ಟೋಟಲ್ ಸ್ಟ್ರಕ್ಚರ್ ಬೆನ್ನು ಮೂಳೆನೇ ಬೇರೆ ರೀತಿ ಆಗ್ಬಿಡುತ್ತೆ.
ಹೌದು.
ಹೆಂಗೆ ಸರ್ ಅದು, ಯಾಕೆ?
ಅದು ಅಂದರೆ ಬೆನ್ನು ಸುತ್ತೂತ ಇರೋ ಮಾಂಸಖಂಡ ಇರತ್ತಲ್ವ, ಮಜಿಲ್ಸ್ ಎಲ್ಲನೂ ಅದೆಲ್ಲ ಸೌದೋಗ ಶುರು ಆಗುತ್ತೆ.
ಹಾಂ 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 ಹಾಂ
ಅದರಿಂದ ಬೆನ್ನು ಸ್ವಲ್ಪ ಸ್ವಲ್ಪ ನಿಧಾನ ಮುಂದೆ ಬಗ್ಗ ಮುಂದೆ ಬಗ್ಗ ಶುರು ಆಗಿಬಿಡತ್ತೆ.
ಬ ಬಗ್ಬಿಡುತ್ತೆ. ಸೊ ಅದರಿಂದ ಅವರಿಗೆ ಅದು ಸಹಜವಾಗಿ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಬಗ್ಗಿ ಬಗ್ಗಿ ನಡೀತಿರ್ತಾರೆ, ಗೋಣನ್ನು ಎತ್ತಿ ಎತ್ತಿ ಮಾತಾಡ್ತಿರ್ತಾರೆ. ಅದು ಏನಾರ ಅವರಿಗೆ ಸಮಸ್ಯೆ ಅಂತ ಅನ್ಸುತ್ತಾ ಅಥವಾ ಅದಕ್ಕೆ ಒಗ್ಬಿಡ್ತಾರಾ, ಹೇಗೆ ಅದು ರೂಢಿ ಆಗುತ್ತಾ?
ಅದರಿಂದ ಸಮಸ್ಯೆ ಅಂತೂ ಇರೋದಿಲ್ಲ. ಬಟ್ ಏನಂದರೆ ಅವ್ರು ಬಗ್ಗದಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಆ ಅಂದರೆ ವಯಸ್ಸು ಜಾಸ್ತಿ ಆಗ್ತಿದ್ದಾಗ ಅವ್ರಿಗೂ ಆಪ ಸರ್ಜರಿ ಮಾಡಿಸ್ಕೊಳೋ ಅಷ್ಟು ಕೆಪಾಸಿಟಿ ತಡೆಯೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವೇನು ಅಂದರೆ ಅವ್ರು ಸರ್ಜರಿ ಮಾಡಬೇಕಂದ್ರೂ ಮೇಲೆಯಿಂದ ಕೆಳಗೆ ತನಕನೂ ಎಲ್ಲ ಆಪ್ರೇಷನ್ ಮಾಡಬೇಕಾಗತ್ತೆ, ಎಲ್ಲ ಕಡೆನೂ ಸ್ಕ್ರೂಸ್ ಹಾಕಿ ಅದೆಲ್ಲ ಅಷ್ಟು ನೆಸೆಸಿಟಿ ಬರೋದಿಲ್ಲ.
ಹ್ಞೂ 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 ಅಲ್ವಾ?
ಅನ್
ಅಂದರೆ ವಯಸ್ಸಾದವರು ಅವ್ರು ಬಗ್ಗಿರ್ತಾರೆ, ಬಟ್ ಬಗ್ಬಾರ್ದು, ಸೀದಾ ಇರಬೇಕು ಅಂತಂದರೆ ಸರ್ಜರಿ ಮಾಡಿ ಸೀದಾ ಮಾಡೋಕ್ಕೆ ಹೋದರೆ ಸ್ವಲ್ಪ ಸಮಸ್ಯೆಗಳಿವೆ.
ಹಾಂ, ಆಪ್ರೇಷನಿಂದ ಸಮಸ್ಯೆನೂ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಬಿ ಪಿ ಶುಗರು ಏನೂ ಇಲ್ಲ, ಕಂಪ್ಲೀಟಾಗಿ ಫಿಟ್ ಆಗಿದ್ದಾರೆ ಅಂದರೆ ಕೆಲವ್ರಿಗೂ ಆಪ್ರೇಷನ್ ಮಾಡ್ತೀವಿ.
ಹ್ಞೂ ಪ್ರಾದೇಶಿಕವಾಗಿ ಈ ಈ ರೀತಿಯಾದಂಥ ಏನಾದರೂ ಸಮಸ್ಯೆಗಳು ಬರ್ತಾವ ಬೇರೆ ಬೇರೆ ಕಾರಣಗಳಿಂದಾಗಿ? ಬೆನ್ನು ಹುರಿಯ ಸಮಸ್ಯೆ ಅಥವಾ ಬೆನ್ನು ಮೂಳೆಯ ಸಮಸ್ಯೆ ಅಂತ ಅನ್ನೋದು ನೀರಿನಿಂದ ಇತ್ಯಾದಿ ಏನೇನೋ ಅದರಿಂದನೂ ಕೂಡ ಪ್ರಾಬ್ಲಮ್ ಆಗತ್ತೆ ಅಂತ ತಾವು ಹೇಳ್ತೀರಾ?
ಹೌದು, ಈ ಫ್ಲೋರೋಟಿಕ್ ಬೆಲ್ಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ನೀರಲ್ಲಿ ಫ್ಲೋರಿನ್ ಕಂಟೆಂಟ್ ಜಾಸ್ತಿ ಇದ್ದಾಗ ಅದೇನಾಗುತ್ತೆ ಅಂದರೆ ಆ ಫ್ಲೋರಿನ್ ನೀರು ಕುಡಿತಾ ಇದ್ದಾಗ ವರ್ಷಾಂತಗಳು ಆ ಫ್ಲೋರಿನ್ ಡಿಪಾಸಿಟ್ಸ್ ಹೋಗ್ಬಿಟ್ಟು ನಮ್ಮ ಬೆನ್ನು ಸುತ್ತೂತ ಸೇರ್ಕೊಂಡ್ಬಿಡತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಬೆನ್ನಿರೋ ಜಾಗದಲ್ಲಿ ಬೆನ್ನಿಗೆ ಜಾಗ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಞೂ
ಆವಾಗ ಎಲ್ಲಿ ಡಿಪಾಸಿಟ್ಸ್ ಜಾಸ್ತಿ ಆಗ್ತಿದೆಯೋ ಅದ್ರ ಪ್ರಕಾರ ಅವ್ರಿಗೆ ಸಿಮ್ಟಮ್ಸ್ ಡೆವಲಪ್ ಆಗುತ್ತೆ. ಅದು ಮೋಸ್ಟ್ಲಿ ಅಂದರೆ ಮುಖ್ಯವಾಗಿ ಕತ್ತಲ್ಲಿ ಜಾಸ್ತಿ ಇರುತ್ತೆ ಪ್ರಾಬ್ಲಮ್. ಆವಾಗ ಕೈಯಲ್ಲಿ ಜೋವು ಬರೋದು, ಕಾಲಲ್ಲಿ ಜೋವು ಬರೋದು, ಮೆಟ್ಲು ಹತ್ತಕ್ಕೆ ಕಷ್ಟ ಆಗೋದು, ಆಮೇಲೆ ಯೂರಿನ್ ಕಂಟ್ರೋಲ್ ಹೋಗೋದು, ಇದೆಲ್ಲನೂ ಆಗ್ತಾ ಇರುತ್ತೆ.
ಓ ಹೋ ಹೋ ಹಾಂ
ಅವ್ರಿಗೂ ಆಪ್ರೇಷನ್ ನೆಸೆಸಿಟಿ ಬರ್ಬೋದು.
ಬರುತ್ತೆ. ಈಗ ಬೆನ್ನು ಮೂಳೆಯಿಂದ ಬೆನ್ನು ಮೂಳೆಯ ಸಮಸ್ಯೆಯಿಂದಾಗಿ ಇನ್ನಿತರ ಸಮಸ್ಯೆಗಳು ಬರ್ತಾವ ಸರ್? ಇನ್ನಿತರ ಯಾವ ಸಮಸ್ಯೆಯಿಂದ ಬೆನ್ನಿನ ಸಮಸ್ಯೆ ಬರುತ್ತೆ?
ಹ್ಞೂ
ಅಂದರೆ ಈಗ ಕೆಲವು ಸಲ ಈ ಈ ಭುಜದ ಸಮಸ್ಯೆ, ಭುಜ ನೋವು ಬಂತು ಅಂತಂದರೆ ಅದು ಹೃದಯದ ಕಾಯಿಲೆಯಿಂದ ಬರಬಹುದು ಅಂತ ಹೇಳೋದು. ಅಂದರೆ ಈ ಬೆನ್ನಿಗೂ ಮತ್ತು ಇತರ ಅಂಗಗಳಿಗೂ ಏನೇನು ಸಂಪರ್ಕಗಳಿವೆ?
ಹೌದು, ಓಕೆ. ಕೈಯಲ್ಲಿ ಶಕ್ತಿ ಕಮ್ಮಿ ಆಗೋದು, ಇಲ್ಲ ಅಂದರೆ ಕೈಯಲ್ಲಿ ನಮ್ಮ ಬಿಸಿನೀರು ತಣ್ಣೀರು ಗೊತ್ತಾಗ್ತಿಲ್ಲ, ಆ ವ್ಯತ್ಯಾಸ ಗೊತ್ತಾಗ್ತಿಲ್ಲ, ಈ ಥರ ಏನಾದರೂ ಅನಿಸಿದಾಗ ಅದು ಬೆನ್ನಿಗೆ ಸಂಬಂಧಪಟ್ಟು ಇರ್ಬೋದು.
ಹ್ಞೂ ಹ್ಞೂ
ಎರಡನೇದು ನಮ್ಮ urine control, urine bladder capacity ಇರುತ್ತೆ ನಮಗೂ ಆಲ್ಮೋಸ್ಟ್ ಒಂದು ಫ ತ್ರೀ ಫಿಫ್ಟಿ ಎಮ್ ಎಲ್ ಇಂದ ಫೈವ್ ಹಂಡ್ರೆಡ್ ಎಮ್ ಎಲ್ ತನಕ ಡಿಪೆಂಡಿಂಗ್ ಆನ್ the individual.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಯೂರಿನ್ ಸ್ಟೋರ್ ಮಾಡಿಕೊಂಡು ಆಮೇಲೆ ಒಂದು ಫೋರ್ ಫೈವ್ ಅವರ್ಸ್ ಆದಮೇಲೆ ರೆಸ್ಟ್ ರೂಮ್ಗೆ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಕೆಲವ್ರಿಗೆ ಏನಾಗತ್ತಂದರೆ ಸ್ವಲ್ಪ ಅರ್ಜೆನ್ಸಿ ಅನ್ಸಿದ ತಕ್ಷಣ ರೆಸ್ಟ್ ರೂಮ್ಗೆ ಹೋಗಬೇಕು, ಇಲ್ಲ ಅಂದರೆ ಅದು ಪ್ಯಾಂಟಲ್ಲಿ ಹೋಗೋದು, ಸ್ವಲ್ಪ ಸ್ವಲ್ಪ ಯೂರಿನ್ ಹೋಗೋದು, ಸ್ವಲ್ಪ ಕೆಲವ್ರಿಗೂ ಜೋರಾಗಿ ನಗ್ದಾಗ್ಲೂ ಯೂರಿನ್ ಸ್ವಲ್ಪ ಸ್ವಲ್ಪ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಕೆಮ್ಮದಾಗ್ಲೂ ಸೊ ಕೆಲವ್ರಿಗೆ ಯೂರಿನ್ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹ್ಞೂ
ಸೊ ಅದೆಲ್ಲ ಪ್ರಾಬ್ಲಮ್ಸ್ ಏನಾದರೂ ಇದ್ದಾಗ ಅವ್ರಿಗೂ ಬೆನ್ನದು ಎಮ್ ಆರ್ ಐ ಮಾಡಿಸ್ಬೇಕಾಗತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಪಾದದಲ್ಲಿ ಉರಿಯೋದು, ಅರಿ ಸೋಲಲ್ಲಿ ನಮ್ಮ ಪಾದದ ಎರಡು ಕಡೆನೂ ಜೋರಾಗಿ ಬರ್ನಿಂಗ್ ಸೆನ್ಸೇಷನ್ಸು ಅದೆಲ್ಲನೂ ಇರುತ್ತೆ, ಅವ್ರಿಗೆಲ್ಲನೂ ಎಮ್ ಆರ್ ಐ ಮಾಡಿಸ್ಬೇಕಾಗತ್ತೆ.
ಹ್ಞೂ ಎಮ್ ಆರ್ ಐ ಮಾಡಿಸಿದ ಮೇಲೆ ಏನು ಸಮಸ್ಯೆ ಇದೆ ಅಂತ ಅನ್ನೋದನ್ನು ತಾವು ಹೇಳ್ತೀರಿ ಅಲ್ವಾ?
ಹೌದು
ಈ ಒಟ್ಟಾರೆ ಒಂದು ಬೆನ್ನು ಮೂಳೆಯ ಸಮಸ್ಯೆ ಅಂತ ಅನ್ನೋದು ಅದು ಇತರ ಭಾಗಕ್ಕೂ ಸಮಸ್ಯೆ ಸೃಷ್ಟಿ ಮಾಡ್ಬೋದು, ಅಥವಾ ಇತರ ಭಾಗದಲ್ಲಿದ್ದಂತಹ ಸಮಸ್ಯೆಯಿಂದ ಬೆನ್ನು ಮೂಳೆ ಸಮಸ್ಯೆನೂ ಕೂಡ ಆಗಬಹುದು ಅಂತ.
ಹೌದು
ಅದು ಒಟ್ಟಾರೆ ಮನುಷ್ಯ ಆರೋಗ್ಯವಾಗಿರಬೇಕು, ಪರಿಪೂರ್ಣವಾಗಿ ಇರಬೇಕು ಅಂತಂದರೆ ಎಲ್ಲ ಅಂಗಗಳ ಕಡೆ ಅವನು ಗಮನ ಕೊಡಬೇಕಾಗತ್ತೆ.
ಹೇಗೆ ಸುರಕ್ಷಿತವಾಗಿ ಬದುಕಬೇಕು ಅಂತನೋ ನೀತಿ ನಿಯಮಗಳನ್ನು ಕೂಡ ತಿಳಿದ ತಿಳ್ಕೊಂಡಿರ್ಬೇಕಾಗತ್ತೆ, ವ್ಯಾಯಾಮ ಮಾಡಬೇಕಾಗತ್ತೆ ಮತ್ತು
ನೀರು ಚೆನ್ನಾಗಿ ಕುಡಿಬೇಕು,
ನೀರು ಕುಡಿಬೇಕು. ಮತ್ತು ಇನ್ನೊಂದು ತಾವು ಹೇಳಿದ್ರಲ್ಲ, ಮದ್ಯಪಾನ ಆಗಲಿ ಅಥವಾ ಸಿಗರೇಟ್ ಸೇವನೆ ಆಗಲಿ ಇತ್ಯಾದಿಗಳು, ಈ ಈ ಚಟಗಳು ಇರಬಾರ್ದು ಅಂತ ಹೇಳ್ತಾ ಇದ್ದೀರಿ ತಾವು.
ಸಿಗರೆಟ್ ಸೇರಿಸೋದು, ಬೀಡಿ ಸೇರಿಸೋದು ಇದೆಲ್ಲ. ಹೌದು ಹೌದು
ಈ ಬೆನ್ನು ಮೂಳೆ ಅಂತ ಅನ್ನೋದು ಬಹಳ ಪ್ರಮುಖ. ಮನುಷ್ಯ ನಿಂತಿರಲು ಅವನು ನೇರವಾಗಿ ಬೇರೆ ಪ್ರಾಣಿಗಳಿಗೆ ಹೋಲಿಕೆ ಮಾಡಿದರೆ ನೇರವಾಗಿ ಇರ್ತಾನೆ ಮನುಷ್ಯ.
ಹೌದು
ಈ ಒಂದು ಸಂರಚನೆಯಲ್ಲಿ ತುಂಬ ಒಳ್ಳೆ ಯೋಗ್ಯವಾದಂತಹ ಪ್ರಾಣಿ ಮನುಷ್ಯ ಅಂತ ಅನ್ಸ್ಕೊಂಡಿದ್ದಾನೆ.
ಹೌದು.
ಏನು ಹೇಳಬಹುದು ಸರ್, ತಾವು ಏನೇನು ಕ್ರಮಗಳನ್ನು, ಚಿಕಿತ್ಸೆಗಳನ್ನು, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಂತ ಸಂದೇಶ ಕೊಡ್ತೀರಾ?
ಓಕೆ, ನಾವು ಭೂಮಿ ಮೇಲೆ ಬಂದಾಗ ನಾಲ್ಕನೇ ವರ್ಷದಿಂದ ಯಾವಾಗ ನಾವು ಓಡೋದು ಶುರು ಮಾಡ್ತೀವೋ ಆವಾಗಿಂದ ನಮ್ಮ ಬೆನ್ನ ಮೇಲೆ ಪ್ರೆಷರ್ ಶುರು ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಬೆನ್ನು ಸೌದೋಗೋದು ಆವಾಗಿಂದನೇ ಶುರು ಆಗುತ್ತೆ. ಸೊ ಹಾಗಾಗಿ ನಾವು ಬೆನ್ನನ್ನು ಆದಷ್ಟು ಸೇಫಾಗಿ ಇಟ್ಕೊಂಡ್ರೆ ನಾವು ಎಷ್ಟು ಎಂಬತ್ತು ವರ್ಷ ಒಂದು ಸಹ ಹಂಡ್ರೆಡ್ ಇಯರ್ಸನ್ನು ಬೆ ಬದುಕ್ಬೋದು ಆರಾಮಾಗಿ.
ಹ್ಞೂ ಹ್ಞೂ
ಬಟ್ ಮಿಕ್ಕಿದ ಕಾಯಿಲೆನೂ ಬರಬಾರದು ಅಂದರೆ ನಮ್ಮ ಡೈಟ್ ಸರಿಯಾಗಿರಬೇಕು, ಸ್ಮೋ ಸಿಗರೇಟ್ ಸೇರಿಸೋದು, ಮದ್ಯಪಾನ ಸೇರಿಸೋದು ಇದೆಲ್ಲನೂ ಹತ್ರ ಹತ್ರ ಬರಬಾರದು.
ಹ್ಞೂ ಹ್ಞೂ
ಆಮೇಲೆ ನೀರೆಲ್ಲ ಚೆನ್ನಾಗಿ ಕುಡಿಬೇಕು. ದಿನಚರ್ಯದಲ್ಲಿ ಬೆಳಗ್ಗೆನೂ ಸಾಯಂಕಾಲನೂ ವ್ಯಾಯಾಮಕ್ಕೂ ನಮಗೋಸ್ಕರ ಅಂತಲೇ ಇಟ್ಕೋಬೇಕು. ಸೊ ಇದು ಇಷ್ಟೆಲ್ಲ ಮಾಡಿದ ಮೇಲೇನು ಕೆಲಸ ಟೈಮಲ್ಲಿ ಮೇಜರಾಗಿ ನಾವು ಕೂತ್ಕೊಳೋದು ಸರಿಯಾಗಿ ಇಟ್ಕೋಬೇಕು. ಸೊ ನೆಟ್ಟಿಗೆ ಕೂತ್ಕೋಬೇಕು, ಕೆಲಸ ಮಾಡ್ತಿರ್ಬೇಕು, ಮಧ್ಯೆ ಮಧ್ಯೆ ವಾಕಿಂಗ್ ಮಾಡಿಕೊಂಡು ಬಂದು ಕೂತ್ಕೋಬೇಕು.
ಹ್ಞೂ ಹ್ಞೂ ಕೂತ್ಕೊಳ್ಳೋ ವಿಶ್ರಾಂತಿ ಜೀವನ ಇರಬೇಕು.
ಹೌದು
ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಕೊಳ್ಳುತ್ತಾ ಕೆಲಸ ಮಾಡಬೇಕು ಅಲ್ವಾ?
ಹೌದು ಹೌದು
ಅಂದರೆ ಬೇಗ ಬೇಗ ಮಾಡಬೇಕು ಅಂತ ಅಂತ ಹೇಳ್ತೀವಲ್ಲ, ನಿಧಾನವಾಗಿ ಬೇಗ ಬೇಗ ಕೆಲಸ ಮಾಡುವಂಥ, ಸಾವಧಾನವಾಗಿ ನಮ್ಮ ರಕ್ಷಣೆಯನ್ನು ನಾವು ತೆಗೆದುಕೊಳ್ಬೇಕು.
ಹೌದೌದು
ಎಲ್ಲೋ ಒಂದು ಕಡೆ ಬಗ್ಗಿದ ಕೂಡಲೇ ಟಕ್ ಅಂತ ಏನೋ ಒಂದು ಶಬ್ದ ಬಂತು ಅಂತಂತ ಹೇಳಿ ಹೇಳ್ತಾರೆ.
ಹೌದು ಸರ್.
ಆಮೇಲೆ ಬಸ್ಸಲ್ಲಿ ಕೂತ್ಕೊಂಡಿರ್ತೀವಿ, ಪ್ರಯಾಣ ಮಾಡ್ತಿರ್ತೀವಿ, ಎದ್ದಾಗ ಪಟ್ ಅಂತ ಹೇಳಿ ಏನೋ ಮಂಡಿ ಹಿಡ್ಕೊಂಡ್ಬಿಡ್ತು ಅಂತಂತ.
ಹೌದು
ಸೊ ಈ ಒಟ್ಟು ಮನುಷ್ಯ ಹೇಗೆ ಹೇಳ್ತಾನೆ, ಹೇಗೆ ಕೂತ್ಕೊಳ್ತಾನೆ, ಹೇಗೆ ಕೆಲಸ ಮಾಡ್ತಾನೆ ಅಂತ ಅನ್ನೋದು ಅದರ ಬಗ್ಗೆ ಸಾಕಷ್ಟು ಮಾಹಿತಿ ಪಡ್ಕೊಳ್ಬೇಕು. ಈಗ ಇವತ್ತು ನಾವು ಮಾಹಿತಿ ಕೊಡ್ತಾ ಇದ್ದೀವಿ, ಬೆನ್ನು ಮೂಳೆ ಭಾಳ ಪ್ರಮುಖ ಅಂತ ತಾವು ಹೇಳ್ತಾ ಇದ್ದೀರಾ. ಇದೇ ರೀತಿ ನಮ್ಮ ಜನ ಈ ಬಗ್ಗೆ ಗಮನ ಇಟ್ಟುಕೊಂಡು ಕೂತ್ಕೊಳ್ಳೋ ರೀತಿಯಲ್ಲಿ, ನಿಂತ್ಕೊಳ್ಳೋ ರೀತಿಯಲ್ಲಿ, ಓಡೋ ರೀತಿಯಲ್ಲಿ, ಅವರು ಎಕ್ಸರ್ಸೈಸ್ ಮಾಡೋ ರೀತಿಯಲ್ಲೂ ಕೂಡ ಬಹಳ ಎಚ್ಚರಿಕೆ ತಗೋಬೇಕಾಗತ್ತೆ.
ಹೌದು
ಏನೇನೋ ವಸ್ತುಗಳನ್ನ ಎತ್ತೋದು, ಭಾರವಾದ ವಸ್ತುಗಳನ್ನ ಎತ್ತಬಾರ್ದು ಅಂತ ತಾವು ಹೇಳ್ತೀರಿ.
ಹೌದು.
ಅದನ್ನು ಹೇಗೆ ಎತ್ತಬೇಕು, ಕರೆಕ್ಟಾಗಿ ಮಾಹಿತಿ ಪಡ್ಕೋಬೇಕು,
ಅದಕ್ಕೂ ಟ್ರೈನರ್ ಜೊತೆನೇ ಮಾಡಬೇಕಾಗತ್ತೆ.
ಮಾಡಬೇಕು. ಈಗ ನೋಡಿ, ಎಕ್ಸರ್ಸೈಸ್ ಮಾಡ್ತಾರೆ, ಜಿಮ್ಮಿಗೆ ಹೋಗ್ತಾರೆ.
ಫಸ್ಟ್ ಒಂದು ಮೂರು ತಿಂಗ್ ಮೂರು ತಿಂಗಳಿಂದ ಮೂರು ತಿಂಗಳು ಟ್ರೈನರ್ ಹೆಂಗೆ ಹೇಳ್ತಾರೋ ಹಾಗೆ ಮಾಡಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಭಾರ ಎತ್ತೋದು ಇದೆಲ್ಲನೂ ಮಾಡ್ಕೋಬೋದು.
ಬದುಕು ಅಂತ ಅನ್ನೋದು ಒಂದು ಕಲೆ, ಜೀವನ ಕಲೆ.
ಹೌದು
ಆಮೇಲೆ ದೇಹ ಕೂಡ ಅದು ಕಲಾತ್ಮಕವಾಗಿ ಇಟ್ಕೋಬೇಕಂತಂದರೆ ವೈದ್ಯರ ಸಲಹೆ ಸೂಚನೆಗಳು, ಸಮಸ್ಯೆ ಇದ್ದಾಗ ಏನು ಮಾಡಬೇಕು ಇತ್ಯಾದಿಗಳನ್ನೆಲ್ಲ ಅವರಿಂದ ತಿಳ್ಕೊಳ್ಬೇಕು.
ಹೌದು.
ಬಹಳ ಸಂತೋಷ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅವರೇ, ತಾವು ನಮ್ಮ ಕೇಳುಗರಿಗೆ ಈ ಬಗ್ಗೆ ಸಾಕಷ್ಟು ಜ್ಞಾನ ಸಿಕ್ಕಿದೆ ಅಂಥೇಳಿ ನಾವು ಭಾವಿಸ್ಕೋತೀವಿ. ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.